ಜೋಡಿ ಬಾಳೆಹಣ್ಣು ತಿಂದರೆ ಏನಾಗುತ್ತದೆ? ಜೋಡಿ ಬಾಳೆಹಣ್ಣಿನ ಬಗ್ಗೆ ಮಾಹಿತಿ. ಬಾಳೆಹಣ್ಣಿಗೆ ಸಾಕಷ್ಟು ಮಹತ್ವವಿದೆ. ಆದರೆ ಎಷ್ಟೋ ಮಂದಿ ಜೋಡಿ ಬಾಳೆಹಣ್ಣು ಮಾತ್ರ ತಿನ್ನುವುದಿಲ್ಲ. ಬಾಳೆಗೊನೆಯಲ್ಲಿ ಜೋಡಿ ಬಾಳೆಹಣ್ಣು ಏನಾದರೂ ಕಂಡು ಬಂದರೆ ಹಿರಿಯರು ಅದನ್ನು ತಿಂದು ನಮಗೆ ಬೇರೆಯ ಹಣ್ಣನ್ನು ನೀಡುತ್ತಾರೆ. ಯಾವುದಾದರೂ ದೇವರ ಪೂಜೆಗೆ ಅಥವಾ ಯಾವುದೇ ಶುಭ ಕಾರ್ಯಗಳ ಪೂಜೆಗೆ ತೆಂಗಿನಕಾಯಿ ಜೊತೆಗೆ ಬಾಳೆಹಣ್ಣನ್ನು ನೀಡಲಾಗುತ್ತದೆ. ಪುರಾಣಗಳ ಪ್ರಕಾರ ಬಾಳೆಹಣ್ಣಿಗೆ ವಿಶೇಷ ಸ್ಥಾನಮಾನವಿದೆ. ಯಾಕಂದರೆ ಬಾಳೆಹಣ್ಣು ಒಂದು ದೈವ ಸ್ವರೂಪವಾಗಿದೆ. ಅಲ್ಲದೆ ಇದು ದೇವಲೋಕದ ರಂಭೆಯ ಮತ್ತೊಂದು ಸ್ವರೂಪವಾಗಿದೆ. ಹಾಗಾಗಿ ಬಾಳೆಹಣ್ಣಿಗೆ ಸಾಕಷ್ಟು ಮಹತ್ವವಿದೆ. ಆದರೆ ಎಷ್ಟೋ ಮಂದಿ ಜೋಡಿ ಬಾಳೆಹಣ್ಣನ್ನು ಮಾತ್ರ ತಿನ್ನುವುದಿಲ್ಲ. ಬಾಳೆಗೊನೆಯಲ್ಲಿ ಜೋಡಿ ಬಾಳೆಹಣ್ಣು ಏನಾದರೂ ಕಂಡುಬಂದರೆ ಹಿರಿಯರು ಅದನ್ನು ತಿಂದು ನಮಗೆ ಬೇರೆಯ ಹಣ್ಣನ್ನು ನೀಡುತ್ತಾರೆ. ಸಾಮಾನ್ಯವಾಗಿ ಮದುವೆಯಾಗದವರಿಗೆ ಈ ರೀತಿಯ ಜೋಡಿ ಬಾಳೆಹಣ್ಣು ತಿನ್ನಬಾರದು ಎಂದು ಹಿರಿಯರು ಹೇಳುತ್ತಾರೆ. ಏಕೆಂದರೆ ಈ ರೀತಿಯ ಜೋಡಿ ಬಾಳೆಹಣ್ಣುಗಳನ್ನು ತಿಂದವರಿಗೆ ಮದುವೆಯ ನಂತರ ಅವಳಿ ಜವಳಿ ಮಕ್ಕಳಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಕಾರಣ ಹೊರತುಪಡಿಸಿ ಮತ್ಯಾವ ಹಾನಿಕರ ಸಮಸ್ಯೆಗಳಿಲ್ಲ. ಭಾರತೀಯರಿಗಷ್ಟೇ ಅಲ್ಲ, ಫಿಲಿಪೈನ್ಸ್ ದೇಶದವರು ಕೂಡ ಜೋಡಿ ಬಾಳೆಹಣ್ಣನ್ನು ತಿಂದರೆ ಅವಳಿ ಮಕ್ಕಳಾಗುತ್ತದೆ ಎಂಬ ನಂಬಿಕೆ ಹೊಂದಿದ್ದಾರೆ. ಅಂದರೆ ಗರ್ಭಿಣಿ ತನ್ನ ಮೊದಲ 3 ತಿಂಗಳಲ್ಲಿ ಜಂಟಿ ಬಾಳೆಹಣ್ಣು ತಿಂದರೆ ಅವರಿಗೆ ಖಚಿತವಾಗಿ ಅವಳಿ ಮಕ್ಕಳಾಗುತ್ತದೆ ಎಂಬ ನಂಬಿಕೆ ಹೊಂದಿದ್ದಾರೆ. ಅಲ್ಲದೆ ಕೆಲವು ದಂಪತಿಗಳಿಗೆ ಅವಳಿ ಮಕ್ಕಳಾಗಬೇಕೆಂಬ ಆಸೆ ಇರುತ್ತದೆ. ಹಾಗಾಗಿ ಅವರು ಜೋಡಿ ಬಾಳೆಹಣ್ಣನ್ನು ತಿನ್ನುತ್ತಾರೆ. ಆದರೆ ನಿಜಕ್ಕೂ ಈ ಮಾತು ಎಷ್ಟು ಸತ್ಯ ಎಂಬ ಪ್ರಶ್ನೆ ಹಲವರ ಮನಸ್ಸಿನಲ್ಲಿ ಕಾಡುತ್ತಿದೆ. ಇದಕ್ಕೆ ಉತ್ತರ ಇಲ್ಲಿದೆ ನೋಡಿ. ನಿಜಕ್ಕೂ ಜೋಡಿ ಬಾಳೆಹಣ್ಣು ತಿಂದರೆ ಅವಳಿ ಮಕ್ಕಳಾಗುತ್ತದೆ ಎಂಬ ವಿಚಾರ ವೈಜ್ಞಾನಿಕವಾಗಿ ಎಲ್ಲೂ ಸಾಬೀತಾಗಿಲ್ಲ. ಬಾಳೆಹಣ್ಣು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಇದರಿಂದ ದೇಹಕ್ಕೆ ನಾನಾ ಪ್ರಯೋಜನ ಸಿಗುತ್ತದೆ. ಬಾಳೆಹಣ್ಣಿನಲ್ಲಿ ಸಾಕಷ್ಟು ಪೊಟ್ಯಾಷಿಯಂ ಲಭ್ಯವಿದೆ. ಗರ್ಭಿಣಿಯರಿಗೂ ಪೊಟ್ಯಾಷಿಯಂ ಅಗತ್ಯವಿದೆ. ಹಾಗಂತ ಹೆಚ್ಚು ತಿನ್ನಬಾರದು. ಸಾಮಾನ್ಯವಾಗಿ ಒಂದು ಬಾಳೆಹಣ್ಣಿನಲ್ಲಿ 450 ಮಿಲಿಗ್ರಾಂ ಪೊಟ್ಯಾಷಿಯಂ ಇರುತ್ತದೆ. ಇನ್ನು ಜೋಡಿ ಬಾಳೆಹಣ್ಣಿನಲ್ಲಿ ಬರೋಬ್ಬರಿ 900 ಮಿಲಿಗ್ರಾಂ ಪೊಟ್ಯಾಷಿಯಂ ಇರುತ್ತದೆ. ಒಂದು ದಿನಕ್ಕೆ ನಮ್ಮ ದೇಹಕ್ಕೆ ಅಗತ್ಯವಿರುವ 40% ಪೊಟ್ಯಾಷಿಯಂ ಸಿಗುತ್ತದೆ. ಹಾಗಾಗಿ ಗರ್ಭಿಣಿಯರು ಹೆಚ್ಚು ಬಾಳೆಹಣ್ಣನ್ನು, ಅದರಲ್ಲಿಯೂ ಜೋಡಿ ಬಾಳೆಹಣ್ಣು ತಿನ್ನಬಾರದು ಎನ್ನಲಾಗುತ್ತದೆ. ಆದರೆ ಕೆಲವರು ತಮಗೆ ಅವಳಿ ಮಕ್ಕಳು ಬೇಕೆಂಬ ಕಾರಣಕ್ಕೆ ಜೋಡಿ ಬಾಳೆಹಣ್ಣನ್ನು ತಿನ್ನುತ್ತಾರೆ. ನಿಜಕ್ಕೂ ಜೋಡಿ ಬಾಳೆಹಣ್ಣು ಅತಿಯಾಗಿ ತಿನ್ನುವುದರಿಂದ ಅಧಿಕ ಮೂತ್ರ ವಿಸರ್ಜನೆ, ಕಿಡ್ನಿಯಲ್ಲಿ ಕಲ್ಲುಗಳು, ಆಂತರಿಕ ರಕ್ತಸ್ರಾವ, ಹೃದಯ ಬಡಿತ ಕಡಿಮೆಯಾಗುವುದು, ಉಸಿರಾಟದಲ್ಲಿ ತೊಂದರೆ, ಹೀಗೆ ನಾನಾ ಆರೋಗ್ಯ ಸಮಸ್ಯೆಗಳು ಕಾಡಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.